ಅಣ್ಣ ನಿಮ್ಗೆ ಏನು ಮಾಡ್ದ?
ಅಣ್ಣ ನಂಗೆ ದುಡ್ಡು ಮಾಡ್ದ, ಹೀಗೆ ಮಾಡ್ದ ಅದಕ್ಕೆ.
ಹೊರಗಡೆ ಅಂತೂ wow. Hello everyone, good morning. ಇವತ್ತು ಟ್ಯೂಸ್ಡೇ. ಟ್ಯೂಸ್ಡೇ ಮಾರ್ನಿಂಗ್ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಸ್ ಯೂಸ್ವಲ್ ಗಂಟೆ ಐದು ಗಂಟೆ. ಸೊ ಇವತ್ತು ನಾನು ಟಿಫಿನ್ ಬಾಕ್ಸ್ಗೆ ಆಲೂ ಪರೋಟ ಮಾಡ್ತಾ ಇದ್ದೀನಿ. ಇವತ್ತು ನಾನು ಆಲೂ ಪರೋಟನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದರೆ ವೀಕ್ಲಿ ಒಮ್ಮೆ ನಾನು ಆಲೂ ಪರೋಟ ಮಾಡೇ ಮಾಡ್ತೇನೆ. ಇಲ್ಲಿ ತನಕ ಶೇರ್ ಮಾಡಲಿಕ್ಕೆ ಆಗಿರಲಿಲ್ಲ. ಇಲ್ಲಿ ನಾನು ಮೂರು ಆಲೂಗಡ್ಡೆಯನ್ನು ತೆಗೆದುಕೊಂಡು ಸ್ವಲ್ಪ ನೀರನ್ನು ಸೇರಿಸಿ ಅದನ್ನು ಎರಡು ವಿಸಿಲ್ ತೆಗೆದುಕೊಳ್ತೀನಿ. ಹಾಗೆ ಇನ್ನೊಂದು ಕಡೆ ನಾನು ಮೆಂತ್ಯ ಹಾಲನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರೊಳಗಡೆ ವಿಸಿಲ್ ಕೂಡ ಹೋಗುತ್ತೆ, ಸೊ ಟೈಮ್ ಕವರ್ ಆಗುತ್ತೆ ಅಂತ ಹೇಳಿ. ಇನ್ನು ಮೆಂತ್ಯ ಹಾಲನ್ನು ಸೋಯಿಸ್ಕೊಂಡ್ಮೇಲೆ ಅದನ್ನು ಫೇಸ್ಗೆ ಹಚ್ಚಿಕೊಳ್ಳೋದ್ರಿಂದ ಫೇಸ್ ಕೂಡ ಬ್ರೈಟ್ ಆಗುತ್ತೆ. ಫೇಸ್ ಪ್ಯಾಕ್ ಆಗಿ ಇದನ್ನು ಯೂಸ್ ಕೂಡ ಮಾಡ್ಕೋಬಹುದು. ಡ್ರೈ ಸ್ಕಿನ್ ಇರುವವರು ಇದನ್ನು ಬಳಸೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮೆಂತ್ಯ ಹಾಲು ಕುಡಿಯೋದ್ರೊಳಗೆ ವಿಸಿಲ್ ಕೂಡ ಹೋಗಿ ತಣ್ಣಗಾಗ್ತಾ ಬಂತು. ಸೊ ಇವಾಗ ನಾನು ಆಲೂ ಪರೋಟ ಮಾಡ್ಕೋತಾ ಇದ್ದೀನಿ. ಇನ್ನು ಆಲೂ ಪರೋಟವನ್ನು ಒಬ್ರೊಬ್ರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ನಾನು ಮಕ್ಕಳಿಗೋಸ್ಕರ ತುಂಬಾ ಸಿಂಪಲ್ಲಾಗಿ ಮಾಡ್ತೀನಿ, ಮಕ್ಕಳಿಗೂ ಕೂಡ ಇಷ್ಟ ಆಗುವ ಹಾಗೆ. ಹಾಗೆ ನಾನಿಲ್ಲಿ ಬೇಯಿಸ್ಕೊಂಡಿರುವಂತಹ ಆಲೂಗಡ್ಡೆಯನ್ನು ತಣ್ಣಗಾಗಲು ಬಿಡ್ತೀನಿ. ಈ ಕಡೆ ನಾನು ಚಪಾತಿ ಹಿಟ್ಟನ್ನು ಯಾವ ರೀತಿಯಾಗಿ ಮಿಕ್ಸ್ ಮಾಡ್ತೀವಿ ಅದೇ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಎರಡು ಕಪ್ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ನೀರನ್ನು ಸೇರಿಸಿ ಚೆನ್ನಾಗಿ ನಾದ್ಕೋತೀನಿ. ಮಿಕ್ಸ್ ಮಾಡುವಾಗ ಸ್ವಲ್ಪ ಎಣ್ಣೆಯನ್ನು ಕೂಡ ಹಾಕಿ ಚೆನ್ನಾಗಿ ಇದನ್ನು ನಾದಿ ಸೈಡಲ್ಲಿ ಇಟ್ಕೋತೀನಿ. ಬಾಯ್ಲ್ ಮಾಡಿರುವಂತಹ ಆಲೂಗಡ್ಡೆ ಸ್ವಲ್ಪ ತಣ್ಣಗಾಗ್ತಿರುವ ಹಾಗೆ ಅದರ ಮೇಲ್ಗಡೆ ಇರುವಂತಹ ಸಿಪ್ಪೆಗಳನ್ನು ತೆಗೆದುಕೋತೀನಿ. ಸಿಪ್ಪೆ ತೆಗೆದ ಮೇಲೆ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನಾನಿಲ್ಲಿ ಎರಡು ವಿಸಲನ್ನು ತೆಗೆದುಕೊಂಡಿರೋದ್ರಿಂದ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಇದೆ. ಯಾಕಂದರೆ ನಾನು ಇದನ್ನು ಮತ್ತೆ ಫ್ರೈ ಮಾಡೋದಿಲ್ಲ. ಸೊ ಹಾಗಾಗಿನೇ ಎರಡೇ ವಿಸಲನ್ನು ತೆಗೆದುಕೋತೀನಿ. ಗಟ್ಟಿ ಆಗಿದ್ದರೆ ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡಿದರೆ ಆಯಿತು. ಇನ್ನೊಂದು ರೀತಿಯಲ್ಲೂ ಕೂಡ ಮಾಡ್ತಾರೆ, ಅದನ್ನು ಮುಂದೊಮ್ಮೆ ಶೇರ್ ಮಾಡ್ತೀನಿ. ಇವಾಗ ನಾನು ಸ್ಮ್ಯಾಶ್ ಮಾಡ್ಕೊಂಡಿರುವಂತಹ ಆಲೂಗಡ್ಡೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಹಳದಿ ಪೌಡರ್, ಕೊತ್ತಂಬರಿ ಪೌಡರ್, ಚಿಲ್ಲಿ ಪೌಡರ್, ಜೊತೆಗೆ ಚಾಟ್ ಮಸಾಲ. ಚಾಟ್ ಮಸಾಲ ಹಾಕೋದ್ರಿಂದ ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದನ್ನು ಸಾಫ್ಟಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾವುದೇ ಗಡ್ಡೆಗಳು ಇರಬಾರ್ದು. ಆವಾಗ ಲಟ್ಟಿಸ್ಕೊಳ್ಳಿಕ್ಕೆ ತುಂಬಾ ಈಸಿ ಆಗುತ್ತೆ, ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ಇವಾಗ ನಾನು ಎಲ್ಲವನ್ನ ಉಂಡೆಯಾಗಿ ಮಾಡ್ಕೋತೀನಿ. ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಕೂಡ ಸೇರಿ ಮಾಡಿದ್ದೀನಿ. ಇದನ್ನು ಸೈಡಲ್ಲಿಟ್ಟು ಇವಾಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೋತೀನಿ, ಜೊತೆಗೆ ಪರೋಟ ಕೂಡ ಮಾಡ್ಕೋತೀನಿ. ನಾರ್ಮಲ್ ಆಗಿ ಪರೋಟನ ಹೋಳಿಗೆ ನಾವು ಯಾವ ರೀತಿಯಾಗಿ ಮಾಡ್ತೀವಿ ಅದೇ ರೀತಿಯಾಗಿ ಮಾಡೋದು. ತುಂಬಾ ಈಸಿ, ತುಂಬಾ ಟೇಸ್ಟಿ, ತುಂಬಾ ಹೆಲ್ದಿ ಕೂಡ. ಮಕ್ಕಳಿಗೆ ಇದು ತುಂಬಾ ಇಷ್ಟ ಆಗುತ್ತೆ, ಟ್ರೈ ಮಾಡಿ. ಪರೋಟವನ್ನು ಸ್ವಲ್ಪ ದಪ್ಪವಾಗಿ ಮಾಡ್ಕೋಬೇಕು, ಆಗಲೇ ಚೆನ್ನಾಗಿರುತ್ತೆ. ಸೊ ಇದೇ ರೀತಿಯಾಗಿ ಮಾಡಿಕೊಂಡ್ರೆ ಪರೋಟ ಕೂಡ ರೆಡಿ ಆಗುತ್ತೆ. ಇವಾಗ ತುಪ್ಪದಲ್ಲಿ ಎರಡು ಕಡೆ ನಾನು ಅದನ್ನು ಫ್ರೈ ಮಾಡ್ಕೋತೀನಿ. ತವ ಚೆನ್ನಾಗಿ ಕಾದ್ಮೇಲೆ ಇವಾಗ ಪರೋಟವನ್ನು ಹಾಕಿ ಎರಡು ಕಡೆ ನಾನು ತುಪ್ಪವನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ತುಪ್ಪ ಹಾಕಿ ಮಾಡೋದ್ರಿಂದ ತುಂಬಾ ಹೊಗೆ ಬರುತ್ತೆ. ಪರೋಟಕ್ಕೆ ತುಪ್ಪ ಅಥವಾ ಬೆಣ್ಣೆಯಲ್ಲಿ ಫ್ರೈ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಈ ರೀತಿಯಾಗಿ ಪರೋಟನ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಡಲಲ್ಲಿ ಕಟ್ ಮಾಡಿ ಟಿಫಿನ್ ಬಾಕ್ಸ್ಗೆ ಹಾಕಿದರೆ ಮಕ್ಕಳಿಗೂ ಕೂಡ ಈಸಿ ಆಗುತ್ತೆ ತಿನ್ನಲಿಕ್ಕೆ, ಇಷ್ಟ ಕೂಡ ಆಗುತ್ತೆ. ಹಾಗೆ ಇವಾಗ ಬೇಗ ಬೇಗ ಟಿಫಿನ್ ಬಾಕ್ಸ್ಗೂ ಕೂಡ ಹಾಕ್ಕೊಳ್ತೀನಿ. ಸೊ ಹಾಗೆ ನಾನಿಲ್ಲಿ ಫಾಯಿಲ್ ಪೇಪರಿಂದ ಅದನ್ನು ಫೋಲ್ಡ್ ಮಾಡಿನೇ ಹಾಕ್ತೀನಿ, ತುಂಬಾ ಸಾಫ್ಟಾಗಿರುತ್ತೆ ಅಂತ ಹೇಳಿ. ಹಾಗೆ ಇನ್ನೊಂದು ಬಾಕ್ಸ್ಗೆ ಪೇರಳೆ ಹಣ್ಣು ಕೂಡ ಹಾಕ್ತಾ ಇದ್ದೀನಿ. ನೋಡಿದ್ರಲ್ಲ, ಇವತ್ತಿನ ಟಿಫಿನ್ ಬಾಕ್ಸ್ ರೆಸಿಪಿ ಇದಾಗಿತ್ತು. ಸೊ daily vlog ಹೇಗಾಗುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿಗೆ ನಾಲ್ಕನೇ ದಿನ ಕಂಟಿನ್ಯೂ ಆಗಿ ನಾನು ಫುಲ್ ಡೇ ರುಟೀನ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಏಕೆ ಬೇಗ ಎದ್ದದು? ಹ್ಞೂ
ಬ್ಯಾಗ್ ತಗೊಂಡು ಇದು ಬ್ಯಾಗ್
ಅಲ್ಲ, ನೀ ಯಾಕೆ ಬೇಗ ಎದ್ದದು ಇವತ್ತು? ಹ್ಞೂ ಎಲ್ಲಿ ಹೊರಟೆ?
ಹ್ಞೂ ಅದು
ಅದನ್ನು ಬಿಟ್ಟು ಬರ್ಲಿಕ್ಕ? ಅಣ್ಣ ನಿಂಗೆ ಏನು ಮಾಡ್ದ?
ಅದು ನನಗೆ ದುಡ್ಡು ಮಾಡ್ದ, ಹೀ ಮಾಡ್ದ, ಅದಕ್ಕೆ.
ಹೌದೌದು, ನೀ ಎಂತಕ್ಕೆ ಅವಳಿಗೆ ಯಾವ ಥರ ಮಾಡೋದು ನೀನು?
ಯಾರು?
ನೀನು ಹೀ ಮಾಡ್ದಂತೆ.
ಅವಳು ನಂಗೆ ಫಸ್ಟ್ ಮಾಡಿದ.
ನಾನು ಹೀಗೆ ಮಾಡಿದೆ.
ನೀ ಯಾಕೆ ನೀ ಯಾಕೆ ಹಾಗೆ ಮಾಡಿದೆ?
ಅದು ಹೀಗೆ ಮಾಡಿದೆ.
ನೀ ಎಂತಕ್ಕೆ ಹಂಗೆ ಮಾಡಿದೆ? ಹಾಂ,
ಅವಳು ಅವಳು ನಂಗೆ ಫಸ್ಟ್ ಮಾಡೋದು.
ಬೆಳಿಗ್ಗೆ ಬೇಗ ಎತ್ಕೊಳ್ಳೋದು ಎಂತಕ್ಕೆ, ಜಗಳ ಮಾಡ್ಕೊಳ್ಳಿಕ್ಕ? ಮನೆಯಲ್ಲಿ ಬೆಳಿಗ್ಗೆ ಆಯ್ತಂದರೆ ಸ್ಟಾರ್ಟ್ ಆಗುತ್ತೆ ಇಬ್ಬರದ್ದು ಚಿಕ್ಕ ಚಿಕ್ಕ ಜಗಳಗಳು. ಅವರಿಬ್ಬರು ಜಗಳ ಆಡ್ತಿದ್ದಾರೆ ಅಂತ ತಪ್ಪಿಸ್ಲಿಕ್ಕೆ ಅಂತೂ ಹೋಗಲೇಬಾರ್ದು. ಯಾರಿಗೆ ಸಪೋರ್ಟ್ ಮಾಡ್ತೀರೋ ಅವರು ಸಪೋರ್ಟ್ ಆಗಿರಲ್ಲ, ಅವರಿಬ್ಬರು ನಂತರ ಒಂದಾಗಿರ್ತಾರೆ. ಸೊ ಹಾಗಾಗಿ ಇಬ್ಬರಿಗೂ ಕೂಡ ಒಮ್ಮೆಲೆ ನಾನು ಜೋರು ಮಾಡಿಬಿಡ್ತೀನಿ, ಯಾರದ್ದೇ ತಪ್ಪಿರಲಿ ಯಾರದ್ದೇ ಸರಿಯಾಗಿರಲಿ. ಆದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಮನೆಯಲ್ಲಿಲ್ಲ ಅಂದರೆ ತುಂಬಾ ಬೋರಿಂಗು.
ತಲ
ಅಲ್ಲ, ಮಳೆ ಬಂಪಾಗಿತ್ತಲ್ಲ, ಫುಲ್ ವೆದರ್ ಫುಲ್ ಚೇಂಜ್ ಆಗಿದೆ ಇವತ್ತು.
ಹಾಂ, ನಾನು ನಾನು ಈಗ ನಂದು ನೈಟ್ ಆಗ್ತಿತ್ತಂತೆ.
ಇವತ್ತು ಬೆಳ್ಳಂಬೆಳಗ್ಗೆನೆ ಮೋಡವಾಗಿತ್ತು, ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಮಳೆ ಬರ್ಬೋದು ಅನ್ನಿಸುತ್ತೆ. ಸೊ ಎಷ್ಟೊಂದು ಕತ್ಲೆ ಇದೆ ಅಂದರೆ ಇವತ್ತು ಫುಲ್ ಮಳೆ ಬರೋ ಚಾನ್ಸಸ್ ಇದೆ ಅನಿಸುತ್ತೆ. ಇವತ್ತು ಮನೆಯೆಲ್ಲ ಕತ್ಲೆ, ಫುಲ್ ಕತ್ಲೆ ಕತ್ಲೆ ಇದೆ ಇವತ್ತು. ಇನ್ನು ಮನೆಗೆ ಬಂದು ಮೊದಲಿಗೆ ಅರ್ನಾಗೆ ಪರೋಟನ ಮಾಡಿ ಕೊಡ್ತಾ ಇದ್ದೇನೆ. ಸೊ ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಬರೋದ್ರೊಳಗೆ ಅವಳಿಗೆ ಕೊಟ್ಟು ಹೋದರೆ ಅವಳು ತಿಂತಾಳೆ ಅಂತ ಹೇಳಿ. ಇನ್ನು ಪರೋಟ ಜೊತೆ ಜಾಮ್ ಇದ್ದರೆ ತಿನ್ನಲಿಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ನಾನು ನೆಲ್ಲಿಕಾಯಿನ ತರಿಸಿದ್ದೆ, ನೆಲ್ಲಿಕಾಯಿ ಜಾಮ್ ಮಾಡಬೇಕು ಅಂತ ಹೇಳಿ. ತುಂಬಾ ಹೆಲ್ದಿಯಾಗಿರುತ್ತಲ್ವ, ಸೊ ಹಾಗಾಗಿ ನೆಲ್ಲಿಕಾಯಿ ಜಾಮ್ ಟ್ರೈ ಮಾಡಿದರೆ ಖಂಡಿತ ಶೇರ್ ಮಾಡ್ತೀನಿ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇವಾಗ ಒಂದು ಹೇರ್ ಕೇರನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಬಂದೆ. ಸೊ ಅದಕ್ಕೂ ಮೊದಲು ನಾಳೆ ಬೆಳಗ್ಗಿನ ತಿಂಡಿಗೆ ಉದ್ದು ಮತ್ತು ಅಕ್ಕಿಯನ್ನು ನೆನೆಸಿಡ್ತಾ ಇದ್ದೀನಿ. ಯಾಕಂದರೆ ಮಳೆ ಮೋಡ ಆಗಿರೋದ್ರಿಂದ ಹುಳಿ ಬರೋದಿಲ್ಲ ಅಂತ ಹೇಳಿ ಬೆಳಿಗ್ಗೆ ಹತ್ತು ಗಂಟೆಗೇ ನಾನು ನೆನೆಸಿಟ್ಟು ಮೂರು ಗಂಟೆಗೆ ರುಬ್ಬೋಣ ಅಂತ ಹೇಳಿ, ಆವಾಗ ಚೆನ್ನಾಗಿ ಬರುತ್ತೆ. ಇನ್ನು ತಲೆ ಕೂದಲು ಬಗ್ಗೆ ಹೇಳಬೇಕು ಅಂದರೆ ತಲೆ ಕೂದಲು ಹೇಗೆ ಇರಲಿ, ಕರ್ಲಿ ಆಗಿರಲಿ ಸ್ಟ್ರೈಟ್ ಆಗಿರಲಿ, ಹೆಣ್ಮಕ್ಳಿಗೆ ತಲೆ ಕೂದಲು ಅಂದರೆ ತುಂಬಾ ಇಷ್ಟ ಅಲ್ವಾ. ತಲೆ ಕೂದಲು ಲಾಂಗ್ ಇರಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಸ್ವಲ್ಪ ಕಟ್ ಮಾಡೋಣ ಅಂತ ಸ್ವಲ್ಪ ಟೈಮ್ ಆದಮೇಲೆ ಕಟ್ ಮಾಡಿದರೆ ಮತ್ತೆ ಶಾರ್ಟ್ ಆಗಿಬಿಡುತ್ತೆ. ಸೊ ಅದೇ ರೀತಿಯಾಗಿ ನನ್ನ ಕತೆನೂ ಕೂಡ. ಆದರೆ ಕರ್ಲಿ ಆಗಿದ್ರು ತುಂಬಾ ಸಾಫ್ಟ್ ಆಗಿತ್ತು. ಅದಕ್ಕೆ ನಾನು ಮನೆಯಲ್ಲಿ ಕೆಲವೊಂದು ಹೋಮ್ ರೆಮಿಡಿಯನ್ನು ಮಾಡಿ ಹಾಕ್ಕೊಳ್ತಾ ಇರ್ತೀನಿ. ಇದರಿಂದ ತಲೆ ಕೂದಲು ಉದುರುವುದು ಕಡಿಮೆ ಆಗುತ್ತೆ, ಜೊತೆಗೆ ಸಾಫ್ಟಾಗಿ ಕೂಡ ಇರುತ್ತೆ. ಅದಕ್ಕೆ ನಾನಿಲ್ಲಿ ಒಂದು ಕಡಾಯಿಗೆ ಒನ್ ಟೇಬಲ್ ಸ್ಪೂನ್ ಮೆಂತ್ಯ, one table spoon chia seeds, ಜೊತೆಗೆ ಕರಿಬೇವು ಮತ್ತು ಒಂದು ಈರುಳ್ಳಿ, ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕಿ ಕುದಿಸ್ಕೊಂಡ್ರೆ ಅದು ಫುಲ್ ಡ್ರೈ ಆಗೋ ತನಕ ಕುದಿಸ್ಕೋಬೇಕು. ಅಂದರೆ ಮುಕ್ಕಾಲು ಅಂಶ ಆದರೂ ಕುದಿಸ್ಕೋಬೇಕಾಗತ್ತೆ. ಸ್ವಲ್ಪ ಡ್ರೈ ಆಗ್ತಿದ್ದಾಗೆ ಅದನ್ನು ಆಫ್ ಮಾಡಿಬಿಟ್ಟು ತಣ್ಣಗಾಗಲು ಬಿಡ್ತೀನಿ.
ಅಷ್ಟೋ ತನಕ ಸ್ವಲ್ಪ gardening ಮಾಡ್ಕೊಳ್ಳೋಣ ಅಂತ ಹೇಳಿ. ನಿನ್ನೆ ಅಷ್ಟೇ ಆನ್ಲೈನಿಂದ ಮಣ್ಣು ಕೂಡ ಬಂದಿತ್ತು. ಇಲ್ಲಿ ಐವತ್ತು ಕೆ ಜಿ ಮಣ್ಣಿದೆ. ಸೊ ಇವಾಗ ನನಗೆ ಮಣ್ಣು ತುಂಬಾ ಬೇಕಿತ್ತು. ಈ ರೀತಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು ಮಣ್ಣು ಕೂಡ. ಇದನ್ನು ಎಲ್ಲ ಗಿಡಗಳಿಗೆ ಹಾಕಿ ಹಾಗೆ ಗಾರ್ಡನ್ ಕೂಡ ಸ್ವಲ್ಪ cleaning ಕೂಡ ಮಾಡ್ಕೋಬೇಕು. ತುಂಬ ದಿನ ಆಯಿತು ಕ್ಲೀನ್ ಮಾಡದೆ, ಸಾಧಾರಣ ಒಂದು ತಿಂಗಳಾಯಿತು ಅಂತ ಹೇಳ್ಬೋದು. ಡೈಲಿ ನೀರನ್ನು ಹಾಕಿ ಸ್ವಲ್ಪ ಮಣ್ಣನ್ನು ಬಿಡಿಸ್ಕೊಳ್ತಾ ಇದ್ದೆ ಅಷ್ಟೇ, ಆದರೆ ಅದಕ್ಕೆ ಯಾವುದೇ ರೀತಿಯ ನಲು ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಮಣ್ಣನ್ನು ತಂದು ಹಾಕ್ತಾ ಇದ್ದೀನಿ. ಗಿಡಗಳನ್ನು ಹಾಕಿದರೆ ಸಾಕಾಗಲ್ಲ, ಹಾಗೆ ಅದನ್ನು ತುಂಬ ಚೆನ್ನಾಗಿ ಕೇರ್ ಮಾಡಬೇಕು. ಲಾಸ್ಟ್ ಟೈಮ್ ಇಲ್ಲಿ ನಾನು ಬಸಳೆ ಹಾಕಿದ್ದೆ. ಬಸಳೆ ಲಾಸ್ಟ್ ಟೈಮ್ ಕೊಯ್ಬೇಕಾದ್ರೆ ಸ್ವಲ್ಪ ಬುಡದ ಹತ್ತಿರ ಕೊಯ್ದುಬಿಟ್ಟೆ. ಸೊ ಹಾಗಾಗಿ ಅದು ಸತ್ತೋಗಿತ್ತು. ಇನ್ನು ಈ ಹೂಗು ಬಂದು ತುಂಬಾ ಆಗತ್ತೆ, ಆದರೆ ಅದೊಂದು ಚಿಕ್ಕ ಪಾಟಲ್ಲಿತ್ತು. ಹಾಗಾಗಿ ನಾನಿವತ್ತು ಅದನ್ನು ಬಸಳೆ ಇರುವಂತಹ ಆ ಪಾಟ್ಗೆ ಹಾಕೋಣ ಅಂತ ಹೇಳಿ, ಅವಾಗ ತುಂಬಾ ನಲು ಸಿಗುತ್ತೆ, ಮಣ್ಣೆಲ್ಲ ಹಾಕಿದಾಗ ತುಂಬಾ ಹೂ ಬಿಡುತ್ತೆ. ಗಾರ್ಡನ್ ಹಾಕಿರೋದ್ರಿಂದ ಪ್ಲಸ್ ಪಾಯಿಂಟ್ ಆಗಿರೋದು ದೇವರಿಗೆ ದಿನನಿತ್ಯ ಫ್ರೆಶ್ ಆಗಿರುವಂತಹ ಹೂ ಸಿಗುತ್ತೆ. ಇನ್ನು ಗಾರ್ಡನಲ್ಲಿ ದಿನನಿತ್ಯ ಆಗುವಂತಹ ಹೂಗಳನ್ನೇ ನಾನು ಹಾಕ್ಕೊಳ್ತೀನಿ, ಅವಾಗ ದಿನಾಲು ದೇವರಿಗೆ ಹೂ ಸಿಗುತ್ತೆ ಅಂತ ಹೇಳಿ. ಇವಾಗ ಎಲ್ಲ ಗಿಡಗಳಿಗೂ ಮಣ್ಣನ್ನು ಹಾಕ್ಕೊಳ್ತೀನಿ, ಅವಾಗ ಚೆನ್ನಾಗಿ ಗ್ರೋತ್ ಆಗತ್ತೆ, ಇನ್ನೂ ಕೂಡ ಜಾಸ್ತಿ ಜಾಸ್ತಿ ಹೂ ಬಿಡತ್ತೆ. ಈ ಚಿಕ್ಕ ಚಿಕ್ಕ ಪಾಟ್ಗಳಿಗೆ ಮಣ್ಣನ್ನು ತುಂಬಿಸಿ ಸೈಡಲ್ಲಿ ಇಡ್ತೀನಿ. ಅವಾಗವಾಗ ಏನೆಲ್ಲ ಐಡಿಯಾ ಬರುತ್ತೋ ಹೇಳೋಕ್ಕಾಗಲ್ಲ, ಆ ನಡುವೆ ಏನಾದರೂ ಒಂದು ಮಾಡ್ಕೋತೀನಿ. ಹಾಗೆ ಇನ್ನು cleaning ಅಂತೂ ಕೇಳಲೇಬಾರ್ದು, ಅಷ್ಟೊಂದು cleaning ಇರುತ್ತೆ. ಒಂದು ತಿಂಗಳಲ್ಲಿ ಎಲೆಗಳೆಲ್ಲ ಉದುರಿ ಎಷ್ಟೊಂದು ಕಸಗಳಾಗಿದೆ. ಈ ಚಿಕ್ಕ ಬಾಲ್ಕನಿಯಲ್ಲಿ ನಾವು ಅವಾಗವಾಗ ಕ್ಲೀನ್ ಮಾಡಿದರೆ ಮಾತ್ರ ಚೆನ್ನಾಗಿರುತ್ತೆ. ಫೈನಲಿ ಇವತ್ತು ಬಾಲ್ಕನಿ cleaning ಸ್ಟಾರ್ಟ್ ಆಯಿತು. ಹಾಗೆ ಇವತ್ತಿನ cleaning ಜೊತೆ ಇನ್ನು ಒಂದೊಂದೇ cleaning ಕೂಡ ಸ್ಟಾರ್ಟ್ ಮಾಡ್ಕೋಬೇಕು. ಯಾಕಂದರೆ ಇವಾಗ ಮಕರ ಸಂಕ್ರಾಂತಿ ಕೂಡ ಹತ್ತಿರ ಬರ್ತಾ ಇದೆ. ನಾಳೆ ಕಿಚನ್, ನಾಡಿದ್ದು ಹಾಲ್, ಅದೇ ರೀತಿಯಾಗಿ ಕ್ಲೀನ್ ಮಾಡ್ಕೊತಾ ಬಂದರೆ ಇಡೀ ಮನೆ ಒಮ್ಮೆಲೆ ಕ್ಲೀನ್ ಆಗಿಬಿಡುತ್ತೆ. ನಾವು ದಿನಾಲೂ ಕ್ಲೀನ್ ಮಾಡ್ತೀವಿ, ದಿನಾಲೂ ಕ್ಲೀನ್ ಮಾಡಿದರೂ ಕೂಡ deep cleaning ಅಂತ ಒಂದಿನ ಇಟ್ಕೋಬೇಕಾಗತ್ತೆ. ಮಂತ್ಲಿಗೆ ಒಮ್ಮೆ ನಾವು deep cleaning ಮಾಡಲೇಬೇಕಾಗತ್ತೆ. ಫೈನಲಿ cleaning ಆಯಿತು, ಗಿಡಗಳು ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇವಾಗ ಸ್ವಲ್ಪ ನೀರನ್ನೆಲ್ಲ ಹಾಕಿದರೆ gardening ಕೂಡ ಆಗುತ್ತೆ. ಆವಾಗಲೇ ನಾನು ಹೇರ್ ಕೇರ್ಗೆ ಇದನ್ನು ಮಾಡಿಟ್ಟು ಹೋಗಿದ್ದೆ, ತಣ್ಣಗಾಯಿತು. ಇವಾಗ ನಾನು ಅದನ್ನು ಒಂದು ಬಟ್ಟೆಯಿಂದ ಹಿಂಡ್ಕೋಬೇಕು. ಇಲ್ಲಿ ನಾನು ಒಂದು ಬ್ಯಾಗಿಂದ ಅದರಲ್ಲಿರುವಂತಹ ರಸವನ್ನು ಹೊರಗಡೆ ತೆಗೆದುಕೊಳ್ತೀನಿ. ಇವಾಗ ಇದರಲ್ಲಿ ಸಿಕ್ಕಿರುವಂತಹ ಲಿಕ್ವಿಡನ್ನು ಒಂದು ಸ್ಪ್ರೇ ಬಾಟಲ್ಗೆ ಹಾಕಿ ತಲೆಗೆ ಹಾಕೋದ್ರಿಂದ ತಲೆ ಕೂದಲು ಉದುರೋದು ಕಡಿಮೆ ಆಗುತ್ತೆ. ಈ ಲಿಕ್ವಿಡನ್ನು ವಾರದಲ್ಲಿ ಎರಡು ದಿನ ಯೂಸ್ ಮಾಡ್ಕೋಬೇಕು. ಹಾಗೆ ಇದನ್ನು ಜಾಸ್ತಿ ದಿನ ಇಡ್ಲಿಕ್ಕೂ ಕೂಡ ಬರೋದಿಲ್ಲ.
ಫೈನಲಿ ಇವತ್ತು ಮಳೆ ಬಂತು. ವಾವ್. ಇವತ್ತಿನ ಲಂಚ್ಗೆ ರಸಂ ಮಾಡಿದ್ದೆ. ಜೊತೆಗೆ ನಾನು ನಿನ್ನೆ ಮೊಸರನ್ನ ಮನೆಯಲ್ಲೇ ಮಾಡಿದ್ದೆ, ಅಂದರೆ ಬಾದಾಮಿಯನ್ನು ಹಾಕಿ ಮಾಡಿದ್ದೆ. ಚೆನ್ನಾಗಿ ಮೊಸರಾಗಿತ್ತು. ಬಾದಾಮಿ ಇಷ್ಟಪಡೋರಿಗೆ ಮಾತ್ರ ಈ ಮೊಸರು ಇಷ್ಟ ಆಗುತ್ತೆ. ಇದರಲ್ಲಿ ಹುಳಿ ಇರೋದಿಲ್ಲ, ತುಂಬಾ ಸ್ವೀಟಾಗಿರುತ್ತೆ. ನಮ್ಮನೆ ಮಕ್ಕಳು ಇದನ್ನು ಸ್ವಲ್ಪನೂ ಇಷ್ಟಪಟ್ಟಿರಲಿಲ್ಲ. ಸೊ ಇದನ್ನು ಮತ್ತೆ ನಾನು ಮನೆಯಲ್ಲಿ ಟ್ರೈ ಮಾಡೋದೇ ಇಲ್ಲ. ಸೊ ಮಳೆ ತುಂಬ ಜಾಸ್ತಿನೇ ಬಂತು. ಸ್ವೆಟರ್ ಹಾಕೋ ಹತ್ರ ಮಳೆಗಾಲದಾಗೆ. ಹೇರ್ ಲಿಕ್ವಿಡನ್ನು ಹಾಕ್ಕೊಂಡಿದ್ನಲ್ಲ, ಸೊ ತುಂಬಾ ಸಾಫ್ಟ್ ಆಗಿದೆ ನೋಡಿ. ಸೊ ಇನ್ನು ಹೊರಗಡೆ ಅಂತೂ ವಾವ್. ಸೊ ಹಾಗೆ ಅದ್ವಿನ ಕರ್ಕೊಂಡು ಬರಲಿಕ್ಕೆ ಹೊರಟಿದ್ದೆ. ಇವಾಗ ಟೈಮ್ ಬಂದು ಮೂರಕ್ಕೆ ಐದು ನಿಮಿಷ ಇದೆ. ಮೂರು ಐದಕ್ಕೆ ಬಸ್ ಬರುತ್ತೆ. ಅದ್ವಿನ್ ಬಂದಮೇಲೆ ಅವನ್ನ ಲಿಫ್ಟ್ ಹತ್ರ ಬಿಟ್ಬಿಟ್ಟು ನಾನಿವಾಗ ಮತ್ತೆ ಹೊರಗಡೆ ಬಂದೆ, ಅಂದರೆ ಶಾಪ್ಗೆ ಬಂದೆ. ಇಲ್ಲೇ ಮನೆ ಹತ್ತಿರದಲ್ಲಿರುವಂತಹ ಶಾಪು. ಯಾಕಂದರೆ ಸ್ವಲ್ಪ ಅದ್ವಿನ್ಗೆ ಕಲರ್ ಪೆನ್ಸಿಲ್ ಬೇಕಿತ್ತು, ಸ್ವಲ್ಪ ಟೀ ಪೌಡರ್ ಕೂಡ ಖಾಲಿಯಾಗಿತ್ತು, ಜೊತೆಗೆ ಹಾಲು ಬೇಕಿತ್ತು. ಮನೆ ಹತ್ತಿರದಲ್ಲೇ ಶಾಪ್ ಇರೋದ್ರಿಂದ ಈಸಿಯಾಗಿ ಹೋಗಿ ತೆಗೆದುಕೊಂಡು ಬರ್ಬೋದು. ಇವತ್ತು ತುಂಬಾ ಚಳಿ ಇದೆ, ಮತ್ತೆ ಮನೆಗೆ ಹೋಗಿ ಬರಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಇವಾಗಲೇ ಬಂದು ಎಲ್ಲವನ್ನ ತೆಗೆದುಕೊಂಡು ಮನೆಗೆ ಬಂದೆ. ಆಗಲೇ ಟೈಮ್ ಮಧ್ಯಾಹ್ನ ನಾಲ್ಕು ಗಂಟೆ ಆಯಿತು. ಇವಾಗ ನಾಳಿನ ದೋಸೆಗೆ ನಾನು ಹಿಟ್ಟನ್ನು ರುಬ್ಕೊಳ್ತಾ ಇದ್ದೇನೆ. ಹುಳಿ ಬರುತ್ತೆ ಅಂತ ಹೇಳಿ ಇವಾಗಲೇ ರುಬ್ಬಿದ್ದೆ, ಗೊತ್ತಿಲ್ಲ, ಇನ್ನು ನಾಳಿನ ವಿಡಿಯೋದಲ್ಲಿ ನೀವು ನೋಡ್ಬೋದು.
ಹಾಲ.
ಹೊರಗಡೆ ಅಂತೂ ಮಳೆ ಬರ್ತಾ ಇತ್ತು. ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡೆ. ಆಯಿಲ್ ಕೂಡ ಖಾಲಿಯಾಗಿತ್ತು. ನಾಳೆ ಹಸ್ಬೆಂಡ್ ತೆಂಗಿನ ಎಣ್ಣೆ ತೆಗೆದುಕೊಂಡು ಬರ್ತಾರೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ತುಪ್ಪವನ್ನು ಬಿಸಿ ಮಾಡಿ ಸ್ವಲ್ಪ ಗೋಡಂಬಿಯನ್ನು ಫ್ರೈ ಮಾಡಿಕೊಂಡು ಒಂದು ತಿಂಡಿ ಮಾಡ್ಕೋತಾ ಇದ್ದೀನಿ. ಇದು ಬಂದು ರಾಗಿ ಹಿಟ್ಟಿನ ತಂಬಿಟ್ಟು. ತಿನ್ನಲಿಕ್ಕೆ ಸ್ವಲ್ಪ ಗಟ್ಟಿಯಾಗಿದ್ರೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇವಾಗ ನಾನು ಅದೇ ತುಪ್ಪಕ್ಕೆ ಮತ್ತೆ ಒಂದು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಮತ್ತು ಅದೇ ಕಡಾಯಿಗೆ ಒಂದು ಕಪ್ ಆಗುವಷ್ಟು ಬೆಲ್ಲದ ಪೌಡರನ್ನು ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಕರಗಿಸಿಕೊಳ್ತೀನಿ. ಬೆಲ್ಲ ಸ್ವಲ್ಪ ಪಾಕ ಬರುವ ತನಕ ಅದನ್ನು ಕರಗಿಸಿಕೊಳ್ತೀನಿ. ಜೊತೆಗೆ ಸ್ವಲ್ಪ ಇಲಾಚಿ ಪೌಡರ್ ಕೂಡ ಹಾಕ್ಕೊಳ್ತೀನಿ, ಸ್ಮೆಲ್ಗೆ ತುಂಬಾ ಚೆನ್ನಾಗಿರುತ್ತೆ.
ಸೊ ಪಾಕನ ಟೆಸ್ಟ್ ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ನೀರಿಗೆ ಸ್ವಲ್ಪ ಬೆಲ್ಲವನ್ನು ಹಾಕಿ ನೋಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಇವಾಗ ಅದಕ್ಕೆ ಬೆಲ್ಲದ ಪೌಡರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಗ್ಯಾಸನ್ನು ಆಫ್ ಮಾಡ್ಕೋಬೇಕು. ರಾಗಿ ಹಿಟ್ಟನ್ನು ಸೇರಿಸಿದ ಮೇಲೆ ಬೇಗ ಬೇಗ ಇದನ್ನು ಮಿಕ್ಸ್ ಮಾಡಿಕೊಂಡು ನಂತರ ಅದಕ್ಕೆ ಆವಾಗಲೇ ಫ್ರೈ ಮಾಡ್ಕೊಂಡಿರುವಂತಹ ಗೋಡಂಬಿ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿಯಾಗಿರುವಾಗಲೇ ಅದನ್ನು ಉಂಡೆ ಕೂಡ ಮಾಡ್ಕೋಬೇಕು. ನಂತರ ಅದು ಉಂಡೆ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಆದಷ್ಟು ಬೇಗ ಬೇಗ ಬಿಸಿಯಾಗಿರುವಾಗಲೇ ಅದನ್ನು ಉಂಡೆ ಮಾಡ್ಕೋಬೇಕು. ಇನ್ನು ಚಳಿಗಾಲ ಮಳೆಗಾಲದಲ್ಲಿ ಏನಾದರೂ ತಿನ್ನಬೇಕು ಅನಿಸೋದು ಜಾಸ್ತಿಯೇ. ಅವಾಗವಾಗ ನಾವು ಏನಾದರೂ ಮಾಡಿಕೊಂಡ್ರೆ ಮನೆಯಲ್ಲಿ ಟೈಮ್ ಪಾಸ್ಗೆ ಚೆನ್ನಾಗಿರುತ್ತೆ. ಇವತ್ತಿನ ಈ ರೆಸಿಪಿಯ ಜೊತೆ ನನ್ನ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye bye, thanks for watching.